ಶ್ರೀ ಪ್ರಹ್ಲಾದರಾಯರು ಕೂಡ ಈ ಕಲಿಯುಗದಲ್ಲಿ ರಾಯರಾಗಿ ಬಂದು, ಶ್ರೀ ರಾಘವೇಂದ್ರ ಸ್ವಾಮಿಗಳವರಾಗಿ ಬಂದು ಅವತಾರವನ್ನು ಮಾಡಿದಾಗಲೂ ಕೂಡ ಎಷ್ಟೋ ಜನ ನಾಸ್ತಿಕರನ್ನ ಆಸ್ತಿಕರನ್ನಾಗಿ ಪರಿವರ್ತನೆ ಮಾಡಿದಂಥ ಇತಿಹಾಸ ಇವತ್ತು ನಮ್ಮ ಕಣ್ಣ ಮುಂದೆ ಇದೆ. ಇವತ್ತು ಮಠಾತೀತವಾಗಿ ಈ ಮಠ ಆ ಮಠ ಅಂತಿಲ್ಲ, ಎಲ್ಲ ಮಠದ ಕಟ್ಟೆಯನ್ನ ಮೀರಿ ರಾಯರು ನಮಗೆ ಕಾಮಧೇನು ಕಲ್ಪವೃಕ್ಷ ಅಂತೇಳಿ ನಂಬಿಕೊಂಡು ಅನೇಕ ಮಂದಿ ಬಂದು ರಾಯರ ಪಾದವನ್ನು ಹಿಡಿದು ಅನುಗ್ರಹ ಸಂಪಾದನೆ ಮಾಡ್ತಾ ಇದ್ದಾರೆ. ಈ ಅನುಗ್ರಹ ಸಂಪಾದನೆಗೆ ಯಾವುದೇ ಮಠಕಟ್ಟೆಗಳು ಅಡ್ಡಿ ಬರುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಳ್ಬೇಕು. ನೀವು ಈ ಮಠದವನ ಆ ಮಠದವನ ಅಂತ ರಾಯರು ಮಠವನ್ನು ನೋಡಿ ಎಲ್ಲಿಯೂ ಕೂಡ ಅವರು ಅನುಗ್ರಹ ಮಾಡಲಿಲ್ಲ. ಯಾರ ಅಂತರಂಗದಲ್ಲಿ ಶುದ್ಧವಾದ ಹರಿಭಕ್ತಿ ಉಂಟು ಅಂತಹ ಆ ಭಕ್ತನನ್ನು ಉದ್ಧಾರ ಮಾಡಿದಂತಹ ಒಂದು ದೊಡ್ಡ ಕೀರ್ತಿಯದು ರಾಯರಿಗೆ ಸಲ್ಲಬೇಕು. ಆ ನರಸಿಂಹದೇವರ ಅವತಾರ ಕಂಬದಿಂದ ಉದ್ಭವ ಆದಾಗ, ನರಸಿಂಹದೇವರು ಉದ್ಭವ ಆದಾಗ ಆ ಪ್ರಹ್ಲಾದರಾಯರನ್ನ ನೋಡಿ ಕೇಳ್ತಾರಂತೆ. ಪ್ರಹ್ಲಾದರಾಯರು ಹೇಳ್ತಾರಂತೆ, ನನಗೆ ಬಹಳ ಭಯ ಆಗ್ತಾ ಉಂಟು ಸ್ವಾಮಿ ಅಂತ ನರಸಿಂಹದೇವರಲ್ಲಿ ಪ್ರಾರ್ಥನೆ ಮಾಡ್ತಾರಂತೆ. ನರಸಿಂಹದೇವರು ಕೇಳಿದರು, ಹಾಗಾದ್ರೆ ನನ್ನನ್ನು ನೋಡಿ ಭಯ ಆಗ್ತಾ ಉಂಟು, ನನ್ನ ಈ ಉಗ್ರ ರೂಪವನ್ನು ಕಂಡು ಭಯ ಆಗ್ತಾ ಉಂಟಾ ಅಂತ ಪ್ರಹ್ಲಾದನನ್ನ ಕೇಳ್ತಾರಂತೆ ನರಸಿಂಹದೇವರು. ಪ್ರಹ್ಲಾದ ಹೇಳ್ತಾನೆ, ನಿಮ್ಮ ಈ ಉಗ್ರ ರೂಪವನ್ನು ಕಂಡು ನನಗೆ ಭಯ ಆಗ್ತಾ ಇಲ್ಲ, ಈ ಘೋರವಾದ ಸಂಸಾರವನ್ನು ಕಂಡು ಭಯ ಆಗ್ತಾ ಉಂಟು ಅಂತ ಪ್ರಹ್ಲಾದ ಹೇಳ್ತಾನಂತೆ. ಸರಿ, ಹೌದಾ, ಹಾಗೆ ನಿನಗಾಗ ನಾನು ಮೋಕ್ಷವನ್ನು ಕೊಡ್ತೇನೆ ಬಾ ಅಂತ ನರಸಿಂಹದೇವರು ಒಂದು ಒಳ್ಳೆಯ ಆಫರ್ ಕೊಟ್ಟರು. ಪ್ರಹ್ಲಾದರಾಯರಿಗೆ ಮೋಕ್ಷ ಕೊಡ್ತೇನೆ ಬಾ ಅಂತ. ನರಸಿಂಹದೇವರು ಮೋಕ್ಷ ಕೊಡ್ತೇನೆ ಬಾ ಅಂತಂದ್ರು ಕೂಡ ಈ ಮೋಕ್ಷವನ್ನ ಬೇಡ ಅಂದ್ರು. ನಾನೊಬ್ಬನೇ ಮೋಕ್ಷಕ್ಕೆ ಬಂದರೆ ಅದು ಸ್ವಾರ್ಥ ಅಂತ ಅನಿಸಿಬಿಡ್ತದೆ, ನನ್ನನ್ನು ನಂಬಿಕೊಂಡು ಅನೇಕ ಬಾಲಕರಿದ್ದಾರೆ, ಅವರಿಗೂ ಕೂಡ ಒಳ್ಳೆಯ ಜ್ಞಾನವನ್ನು ಕೊಟ್ಟು ಅವರನ್ನು ನಾನು ಮೋಕ್ಷಕ್ಕೆ ಕರೆದುಕೊಂಡು ಬರ್ತೇನೆ ಅಂತ ಹೇಳಿದ ದೊಡ್ಡ ಮಹಿಮರು ಅದು ಪ್ರಹ್ಲಾದರಾಯರು. ಇವತ್ತಿಗೂ ಕೂಡ ಅನೇಕ ಸಜ್ಜನರಿಂದ ಸಾಧನೆಯನ್ನು ಮಾಡಿಸಿ ಮೋಕ್ಷದ ದಾರಿಯತ್ತಿ ಕರೆದುಕೊಂಡು ಬರ್ತಾ ಇದ್ದಾರೆ ಪ್ರಹ್ಲಾದರಾಯರು.